ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಿಮ್ ಜೊತೆಗೆ ಒಂದು ಖುಷಿಯಾದ ಸಮಾಚಾರವನ್ನ ಆ, ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ನಾನು ನನ್ನ YouTube ಜರ್ನಿಯಲ್ಲಿ, ಅಂದ್ರೆ ಈಗ ಒಂದು ಆರು ತಿಂಗಳಾಯ್ತು, ಹಲವಾರು ವಿಡಿಯೋಸನ್ನ ನಾನು ಪೋಸ್ಟ್ ಮಾಡಿದ್ದೀನಿ. ಕೆಲವು ವಿಡಿಯೋಗಳನ್ನ ಕೆಲವರು ನೋಡಿ, ನನ್ನ ಆ, ನನ್ನ ಒಂದು ವಿಡಿಯೋಸ್ ನೋಡಿ ನನಗೆ ಪೇಪರಲ್ಲಿ ಒಂದು ಆರ್ಟಿಕಲ್ ಬರೆಯೋದಕ್ಕೆ ಆ, ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಸೊ ಇದೊಂದು ನಿಜವಾಗ್ಲೂ ನನಗೆ ಆ, ಖುಷಿಯ ವಿಚಾರ. ನನ್ನ ಒಂದು ವಿಡಿಯೋಸ್ ನೋಡಿ ನನಗೆ ಕಾಲ್ ಮಾಡಿ, ನೀವು ನಮ್ಮ ಒಂದು ಪೇಪರ್ಗೆ ನೀವು ಒಂದು ಆರ್ಟಿಕಲ್ ಅನ್ನ ಬರೆದು ಕೊಡ್ತೀರಾ ಮಾನಸಿಕ ಒಂದು ಆ, ವಿಷಯದ ಮೇಲೆ ಅಂತ ಕೇಳ್ ಕೇಳಿದ್ರು. ಆದ್ರೆ ನಾನು ಮಕ್ಕಳ ಒಂದು ವಿಚಾರವಾಗಿ ಒಂದು ಚಿಕ್ಕ ಆರ್ಟಿಕಲ್ ಅನ್ನ ಬರೆದು ಕೊಟ್ಟಿದ್ದೆ. ಸೊ ಯಾವ್ದದು ಪೇಪರ್ ಅಂತ ನೀವು ಕೇಳಿದ್ರೆ, ಬ್ಯಾಂಗ್ಳೂರ್ ಎಲೆಕ್ಟ್ರಿಸಿಟಿ ಕ್ರೆಡೆನ್ಸ್ ಈ ಪೇಪರ್ ಅವರು, ಈ ಒಂದು ಪೇಪರ್ ಆಕ್ಚುಲಿ ಈ ಪೇಪರ್ ಇದು ಎಲೆಕ್ಟ್ರಿಕಲ್ ಪೇಪರ್, ಇದು ಆ, ಆ ಒಂದು ಪ್ರದೇಶದಲ್ಲಿ ಅಷ್ಟೇ ಪಬ್ಲಿಷ್ ಆಗುತ್ತೆ. ಸೊ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಈ ಒಂದು ಪೇಪರ್ ಅನ್ನ ಆ, ಅವರು ಪಬ್ಲಿಷ್ ಮಾಡ್ತಾರೆ. ಈ ಒಂದು ಪೇಪರ್ಗೆ ನನ್ನ ಒಂದು ಆರ್ಟಿಕಲ್ ಅನ್ನ ನಾನು ಬರೆದ್ಕೊಟ್ಟೆ. ಈ ಒಂದು ನನಗೆ ಆ, ಅನುಕೂಲ ಆಗಿದ್ದು ಹೇಗೆ ಅಂದ್ರೆ, ಯೂಟ್ಯೂಬ್ ವಿಡಿಯೋಸ್ ಇಂದ ನನ್ನ ಒಂದು ವಿಡಿಯೋಸ್ ನೋಡಿ ಅವರು ನನಗೆ ಒಂದು ಅಪಾರ್ಚುನಿಟಿ ಕೊಟ್ಟಿದ್ರು, ಆರ್ಟಿಕಲ್ ಬರ್ದ್ಕೊಡಿ ಅಂತ ಬರೆದ್ಕೊಟ್ಟಿದ್ದೆ. ಸೊ ನನ್ನ ಒಂದು ಆರ್ಟಿಕಲ್ ಪೇಪರಲ್ಲಿ ಪಬ್ಲಿಷ್ ಆಗಿದ್ದು ನಿಜವಾಗ್ಲೂ ನನಗೆ ತುಂಬಾ ಸಂತೋಷ ಕೊಟ್ಟಿದೆ. ಆಮೇಲೆ ಯಾವುದೇ ಒಂದು ಪ್ರಯತ್ನ ಮಾಡಿದ್ರೆ ನಮಗೆ ಅದರಿಂದ ಒಳ್ಳೆಯ ಒಂದು ಸಂತೋಷ ಮತ್ತು ಪ್ರತಿಫಲ ಸಿಗುತ್ತೆ ಅನ್ನೋದು ನನಗೆ ಇದರಿಂದ ಗೊತ್ತಾಗಿದೆ. ಸೊ ಈ ಒಂದು ವಿಷಯ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೆ. ಈ ವಿಷಯ ಹೇಗನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.